ಹಾಯ್ ಡಾರ್ಲಿಂಗ್ಸ್, ತುಂಬ ದೊಡ್ಡದಾದಂತಹ ಒಂದು ರ್ಯಾಟ್ ಸ್ನೇಕು ಮತ್ತು ಎರಡು ಸ್ಪೆಕ್ಟಿಕಲ್ ಕೋಬ್ರಾನ ರೆಸ್ಕ್ಯೂ ಮಾಡಿದ್ದೀವಿ. ಸೊ ರಿಲೀಸ್ ಮಾಡೋದಕ್ಕೆ ತುಂಬ ಮಳೆ ಬೀಳ್ತಿದೆ. ಸೊ ಔಟ್ಸೈಡ್ ಇದ್ವಿ. ಸೊ ಹಂಗಾಗಿ ಅದನ್ನ ರಿಲೀಸ್ ಮಾಡೋಕ್ಕೆ ತಗೊಂಡು ಹೋಗ್ತಾ ಇದ್ವಿ. ಹಾವನ್ನ ಫಾರೆಸ್ಟ್ ಹತ್ರ ರಿಲೀಸ್ ಮಾಡೋಣ ಅಂತ ಹೋಗ್ತಿದ್ವಿ. ಸೊ ಆದ್ರೆ ಇಬ್ರು ಹೆಲ್ಮೆಟ್ನ ಮರ್ತ್ಬಿಟ್ಟು ಬಂದಿದ್ವಿ. ಇನ್ನ ಈ ವಿಡಿಯೋನ ಹಂಗೆ ಹಾಕಿದ್ರೆ ನೀವು ಸುಮ್ಮನೆ ಬಿಡ್ತೀರಾ, ಇಲ್ದಿದ್ ಪಲ್ದಿದ್ದೆಲ್ಲ ಕಮೆಂಟ್ನ ಓದ್ತೀರಾ ಅಂದ್ಬಿಟ್ಟು
ಟ್ಯಾಗ್ ಮಾಡ್ತೀರಾ?
ಇಲ್ಲಿ ಹೆಲ್ಮೆಟ್ ತಗೋಣ ಅಂತ ಬಂದಿದ್ವಿ. ಕಮೆಂಟ್ ಮಾಡೋರ್ಗೇನು ಚೆನ್ನಾಗಿದ್ರು ಕಮೆಂಟ್ ಮಾಡ್ತೀರಾ, ಚೆನ್ನಾಗಿಲ್ಲ ಅಂದ್ರೂ ಕಮೆಂಟ್ ಮಾಡ್ತೀರಾ. ನಿಮ್ಗೇನು ಕೆಲಸ ಇಲ್ದಿರೋದ್ನೆಲ್ಲ ಹುಡ್ಕೊಂಡು ಕಮೆಂಟ್ ಮಾಡೋದೇ ಕೆಲಸ. ನಮ್ಗೇನು ನಿಮ್ಗೊಂದು ಇನ್ಫಾರ್ಮೇಶನ್ ಕೊಡಬೇಕು, ಯಾವ ರೀತಿ ನಾವು ರೆಸ್ಕ್ಯೂ ಮಾಡ್ತೀವಿ, ಅದರಿಂದ ಒಂದು 100 ಜನಕ್ಕೆ ಉಪಯೋಗ ಆಗಲಿ ಅಂದ್ಬಿಟ್ಟು ಆ ಹಾವು ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀವಿ. ಸೊ ನಿಮ್ಮ ಕೆಲಸ ಏನು, ಅದು ಏನು ಮಾಡಿದ್ದಾರೆ, ಅವ್ರು ಯಾರು, ಅದ್ರ ಬಗ್ಗೆ ಏನೂ ತಿಳ್ಕೊಳಲ್ಲ. ಏನೋ ಬಂದ ತಕ್ಷಣ ವಿಡಿಯೋ ನೋಡಿದ ತಕ್ಷಣ ಒಂದು ಕಮೆಂಟ್ ಕೊಡಬೇಕು, ಏನೋ ಒಂದು ಕಮೆಂಟ್ ಹಾಕ್ಬಿಡ್ಬೇಕು, ಅಷ್ಟೇ ನಿಮ್ಮ ಕೆಲಸ. ಸೊ ಇವಾಗಲೂ ಅನ್ಕೊಂತೀರಾ ಗಾಡಿ ಓಡಿಸ್ಕೊಬೇಕಾದ್ರೆ, ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಈ ಥರ ವಿಡಿಯೋ ಮಾಡಬಾರ್ದು ಅದು ಇದು ಅಂತಲ್ಲ. ಅದಕ್ಕೋಸ್ಕರ ನಾವು ಕಿಲಾಡಿ ಜಾಸ್ತಿ. ನಾನು ಗಾಡಿ ಓಡಿದ್ರೆ ನಮ್ಮ ಹುಡುಗ ಬಿಡಿ ಹಿಡಿತಾವನ ಹಿಂಗೆ ನಾವು. ಸೊ ಫೈನಲ್ ಆಗಿ ಹಾವನ್ನ ತಗೊಂಡು ಇಲ್ಲಿ ಬನ್ನೇರುಘಟ್ಟ ಫಾರೆಸ್ಟ್ ಹತ್ರ ರಿಲೀಸ್ ಮಾಡಕ್ಕೆ ಬಂದಿದ್ದೀವಿ. ಕಾಡೆಲ್ಲ ಬೆಂಕಿ ಅಂಟ್ಕೊಂಡಿದೆ. ಸೊ ಯಾರೋ ಬಂದಿರ್ತಾರೆ, ಕುರಿ ಮೇಯಿಸ್ಕೊಂಡು ಹಸು ಮೇಯಿಸ್ಕೊಂಡು ಸಿಗರೇಟ್ ಹೊಡೆದಿರ್ತಾರೆ, ಬೀಡಿ ಹೊಡೆದಿರ್ತಾರೆ, ಇಲ್ಲಾಂದರೆ ಬೇರೆ ಯಾರಾದರೂ ಬಂದಿರ್ತಾರೆ. ಸೊ ದಯವಿಟ್ಟು ಅದನ್ನು ಹಿಂಗೆ ಬಿಸಾಕ್ಬಿಟ್ರೆ ನೋಡಿ ಇದೆಲ್ಲ ಅಂಟ್ಕೊಂಡು ಹೋಗುತ್ತೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಇನ್ನೂ ಬೆಂಕಿ ಎಲ್ಲ ಅಂಟ್ಕೊಳ್ಳಲ್ಲ. ಸೊ ನೀವು ಸಿಗರೇಟ್ ಹೊಡೆದಿರ್ತೀರಾ, ಕ್ಲೀನಲ್ಲಿ ಮಣ್ಣಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಆಫ್ ಮಾಡಿಬಿಟ್ರೆ ಪರಿಸರಕ್ಕೂ ಏನೂ ಆಗಲ್ಲ, ಪ್ರಾಣಿ ಪಕ್ಷಿಗಳಿಗೂ ಏನೂ ಆಗಲ್ಲ. ಸೊ ಇದನ್ನು ರಿಲೀಸ್ ಮಾಡೋದಕ್ಕೆ ಫಾರೆಸ್ಟ್ ಹತ್ರ ತೊಗೊಂಬಂದಿದ್ದಾಯಿತು. ಸೊ ಇದನ್ನೀಗ ರಿಲೀಸ್ ಮಾಡೋಣ. ಸೊ ಮೊದಲನೇದಾಗಿ ಒಂದು ದೊಡ್ಡ ನಾಗರ ಹಾವು, ಇದೊಂದು ದೊಡ್ಡ ಹಾವು, ಇದು ಸಹ ಒಂದು ದೊಡ್ಡ ನಾಗರ ಹಾವು. ಮೊದಲನೇದಾಗಿ ಒಂದು 8 ಅಡಿ ಉದ್ದ ಇರುವಂತಹ ಒಂದು ದೊಡ್ಡ ಕೇರಿ ಹಾವನ್ನ ರಿಲೀಸ್ ಮಾಡೋಣ. ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತಾರೆ, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿರ್ತೀನಿ. ಬಾ ಬಾ. ಎರಡನೇದಾಗಿ ಇನ್ನೊಂದು ದೊಡ್ಡ ಒಂದು ಕೋಬ್ರಾನ ರಿಲೀಸ್ ಮಾಡ್ತೀನಿ ಈಗ. ಹಂಗೋಗಂದ್ರೆ ಹಿಂಗೆ ಬರ್ತಿದ್ಯಾ ನೀನು?
ಲವ್ಲಿ.
ಇನ್ನೊಂದು ನಾಗರ ಹಾವು, ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ಸೊ ಇದು ಸಹ ಸುಮಾರು ಒಂದು 6 ಅಡಿ ಉದ್ದ ಇದೆ. ಸೊ ಫೈನಲ್ ಆಗಿ 3 ಹಾವುಗಳನ್ನ ರೆಸ್ಕ್ಯೂ ಮಾಡಿದ್ದು ತಗೊಂಬಂದು ಇಲ್ಲಿ ಬನ್ನೇರುಘಟ್ಟ ಫಾರೆಸ್ಟ್ ಹತ್ರ.